ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ, ನಾನು ಸಾಮಾಜಿಕ ಹೋರಾಟಗಾರ. ಮೊನ್ನೆ ಬುಧವಾರ ನನ್ನ ಸಹೋದರಿಯಾದ ರಾಧಾಮಣಿಯವರ ಶಸ್ತ್ರಚಿಕಿತ್ಸೆಗೆ ಅಂತೇಳಿ DRM ಆಸ್ಪತ್ರೆಗೆ ಅಡ್ಮಿಷನ್ ಆದ್ವಿ. ಯಶಸ್ವಿನಿ ಯೋಜನೆಯಡಿಯಲ್ಲಿ 30,000 ರೂಪಾಯಿ ಹಣ ಬರುತ್ತೆ ಅಂತ ಹೇಳಿದ್ರು. ಅದನ್ನು ಅಪ್ರೂವಲ್ ಕೂಡ ಮಾಡಿಸಿದ್ವಿ. ಆದರೆ ಕಾರಣಾಂತರದಿಂದ ಲ್ಯಾಪ್ರೋಸ್ಕೋಪಿ ಕೆಟ್ಟೋಗಿದೆ ಅಂತ ಹೇಳಲಾಗಿ ಅರ್ಚನಾ ಆಸ್ಪತ್ರೆಗೆ ಅದೇ ದಿನ ಸಂಜೆ, ಬುಧವಾರ ಸಂಜೆ ಬಂದು ನಾವು ಅಪ್ರೂವಲ್ಗೆ ಯಶಸ್ವಿನಿಗೆ ಹಾಕಿದ್ವಿ. ನಂತರ ಗುರುವಾರ ನೈಟು ಅಪ್ರೂವಲ್ ಆಗಿದೆ, ಗುರುವಾರ ಬನ್ನಿ ಸರ್ಜರಿ ಇದೆ ಅಂತ ಹೇಳಿದರು. ನಾವು ಗುರುವಾರ ದಿನ 10 ಗಂಟೆ ನಂತರ, ಮಾರನೇ ಬೆಳಿಗ್ಗೆ 10 ಗಂಟೆ ನಂತರ ನಾವು ಅರ್ಚನಾ ಆಸ್ಪತ್ರೆಗೆ ದಾಖಲಾದ್ವಿ. ದಾಖಲಾದಂಥ ಸಂದರ್ಭದಲ್ಲಿ ನಮಗೆ ಅಲ್ಲಿನ ವೈದ್ಯರು, ನಾರಾಯಣನ ವೈದ್ಯ ಒಬ್ಬರು, 20,000 ಆಗುತ್ತೆ, ನೀವು ಫಸ್ಟೇ ಕಟ್ಟಬೇಕು, 30,000 ಕೊಡೋದು ಸರ್ಕಾರದಿಂದ ನಮಗೇನು ಸಿಗಲ್ಲ, ಅದೇನು ಪ್ರಯೋಜನ ಇಲ್ಲ ನಮ್ಮಿಂದ ಅಂತ ಹೇಳಿದರು. ನಾನು ಇನ್ನೊಬ್ಬ ವೈದ್ಯರ ಹತ್ರ ಮಾತಾಡಿ 15,000 ರೂಪಾಯಿಯನ್ನು ನಾನು ಅಲ್ಲಿ ಅವರ ಕೌಂಟ್ರಿಗೆ ಕೊಟ್ಟೆ. ಇವೆಲ್ಲದರ ನಡುವೆ ಮತ್ತೆ ಆ ಟೆಸ್ಟ್ ಯಾವುದೋ ಟೆಸ್ಟ್ ಬರೆದ್ರು, ಅದನ್ನು ಹೋಗಿ ಇದು ಸಾರಿ HIV test ಬರೆದ್ರು. ಅದನ್ನು 2800 ಚಿಲ್ಲರೆ, 2000 ಹತ್ತತ್ರ ಆಯಿತು. ಅದನ್ನು ಹೊರಗಡೆ ಟೆಸ್ಟ್ ಮಾಡಿಸ್ಕೊಂಡೆ. ಮತ್ತೆ ತಿರುಗಿ ಫೋನ್ ಮಾಡಿದ್ರು. ತಿರುಗಿ ಅದು ಮತ್ತೆ ಶಸ್ತ್ರಚಿಕಿತ್ಸೆಗೆ ಮತ್ತು ಮುಂಚಿತವಾಗಿ ಕೆಲವೊಂದು ಇಂಜೆಕ್ಷನ್ಗಳು ಬೇರೆ ಬೇರೆ ಬೇಕಾಗುತ್ತೆ, ಅವೆಲ್ಲ ತಂದುಕೊಡಿ ಅಂದರು. ನಾನು ನನ್ನಲ್ಲೇ ಇರುವಂಥ 15,000 ಏನು ಕಟ್ಟಿದ್ದೀನಿ ಅದರಲ್ಲಿ ಮುರ್ಕೊಳ್ಳಿ ನೀವು ಅಂತ ಹೇಳಿದೆ. ಇಲ್ಲ, ಇದೆಲ್ಲ ಆಗಲ್ಲ, ಮತ್ತೆ 20,000 ಮೆಡಿಸನ್ ನೀವು ದುಡ್ಡು ಕಟ್ಟಬೇಕು ಅಂತ ಹೇಳಿದ್ರು. ನಾನು ಯಶಸ್ವಿನಿ ಯೋಜನೆಯಲ್ಲಿ 30,000 ರೂಪಾಯಿ ಸರ್ಕಾರ ಕೊಡ್ತಿದೆ, ಹೆಚ್ಚುವರಿ ಒಂದು ಕೊಡೋಕ್ಕೆ ಬರಲ್ಲ, ನೀವೇನೇ ಕಟ್ಟು ನಾನು ಕಟ್ಟಕ್ಕೆ ರೆಡಿ ಇದ್ದೀನಿ, ಆದರೆ ನಾನು ಕಟ್ಟಿದಂಥ ಹಣಕ್ಕೆಲ್ಲ ಬಿಲ್ಲನ್ನು ಕೊಡಬೇಕು ನೀವು ಅಂತ ಕೇಳಿದೆ ನಾನು. ಆಗ ಅಲ್ಲಿನ ವೈದ್ಯ ನಾರಾಯಣಯ್ಯನವರು, ನಮಗೆ ಬಿಲ್ಲು ಗಿಲ್ಲೆಲ್ಲ ಕೊಡೋಕ್ಕಾಗಲ್ಲ, ಬಿಲ್ಲು ಕೇಳಿದ್ರೆ ನೀವು ಶಸ್ತ್ರಚಿಕಿತ್ಸೆ ಮಾಡಿಸ್ಕೋಬೇಡಿ ನೀವು ಅಂತ ಹೇಳಿದ್ರು. ನಾನು ಇಲ್ಲಿ ಸಂಬಂಧಪಟ್ಟ ಇನ್ನೊಬ್ಬರು ವೈದ್ಯರ ಹತ್ರ ಸಮಾಲೋಚನೆ ಮಾಡಿಸಿ ಆಯಿತು ಬಿಡಿ ಇನ್ನೊಂದು ಲೆಕ್ಕದಲ್ಲಿ ಸುಮ್ಮನಿದ್ದೆ. ನಂತರ ಏನಾಯಿತು, ಇವರೇ ಇದಕ್ಕಿದ್ದಂಗೆ ಫೋನ್ ಮಾಡಿ ನನಗೆ ಲ್ಯಾಪ್ರೋಸ್ಕೋಪಿ ಕೆಟ್ಟೋಗಿದೆ ಅಂತ ಹೇಳಿದ್ರು. ಲ್ಯಾಪ್ರೋಸ್ಕೋಪಿ ಕೆಟ್ಟೋಗಿದೆ ಅಂದ ಮೇಲೆ ಇನ್ನೇನು ಮಾಡ್ತೀರಿ, ವಾಪಸ್ ಹಣವನ್ನು ಈಸ್ಕೊಳ್ಳೋ ನೆಪದಲ್ಲಿ ಎಲ್ಲವನ್ನು ಹಣವನ್ನು ವಾಪಸ್ಸು ಅವ್ರ ಹತ್ರ ತೊಗೊಂಡೆ. 15,000 ಏನು ಇಸ್ಕೊಂಡಿದ್ರು ವಾಪಸ್ ತೊಗೊಂಡೆ. ಆ ಇನ್ನೊಬ್ಬರು ಪೇಷಂಟ್ಗೆ ಲ್ಯಾಪ್ರೋಸ್ಕೋಪಿ ಮಾಡ್ತಿದ್ರು. KM ದೊಡ್ಡಿ ಭಾರತೀನಗರದಿಂದ ಒಬ್ಬರು ಹೆಣ್ಣುಮಗಳನ್ನ ಮಾರ್ವಾಡಿಗಳು ಯಾರೋ ಒಬ್ಬರು ಕರ್ಕೊಂಡ್ಬಂದಿದ್ರು. ಆ ಯಮ್ಮನಿಗೆ ಯೂರಿನ್ ಏನೋ ಸ್ಟಾಕ್ ಆಗಿದೆ, ಏನೋ ಹೋಗ್ತಿರಲ್ಲ ಅಂತೇಳಿ. ಆ ಯಮ್ಮನ ಹತ್ರನೂ ಕೂಡ 1 ಲಕ್ಷ ಇಸ್ಕೊಂಡಿದ್ದಾರೆ ಲ್ಯಾಪ್ರೋಸ್ಕೋಪಿಗೆ. ಅದು ಅವ್ರಿಗೂ ಸಹ ಯಾವುದೇ ಬಿಲ್ಲನ್ನು ನಾನು ಕೊಡಲ್ಲ, 1 ಲಕ್ಷ ನಾನು ಸರ್ಜರಿ ಮಾಡ್ತೀವಿ ಅಂತೇಳಿ. ಅವರು ಪ್ರಾಣ ಉಳ್ಕೊಂಡ್ರೆ ಸಾಕು ಸರ್ ನಮಗೆ ಅನ್ನೋ ದೃಷ್ಟಿಯಲ್ಲಿ ಅವರು ನನ್ನ ಹತ್ರ ಮಾತಾಡಿದ್ರು. ಇವೆಲ್ಲದರ ನಡುವೆ ನಾನು ಬಂದು ಅಲ್ಲಿ ಕೌಂಟ್ರಲ್ಲಿ ಕೆಲವೊಂದು ಯಶಸ್ವಿನಿ ಕೌಂಟ್ರಲ್ಲಿ ಒಂದು ಹೆಣ್ಮಗಳಿದ್ದು, ಆ ಎಮ್ಮನ್ನು ಸಹ ಕೇಳಿದೆ, ಏನಮ್ಮ ಏನಾಗಿದೆ ತೊಂದರೆ ಅಂತ. ಹಿಂಗೆ ಕೆಟ್ಟೋಗಿದೆ ಅಂತ ಹೇಳಿದ್ರು. ತಿರ್ಗಾ ಇನ್ನೊಂದು ಕೌಂಟ್ರಿಗೆ ಬಂದು ಕೇಳಿದೆ, ಅವರು ಸಹ ಹೇಳಿದ್ರು ಕೆಟ್ಟೋಗಿದೆ, ಏನು ಮಾಡೋಕ್ಕಾಗಲ್ಲ ಸರ್ ಅಂತ. ನಾಳೆ ಆದರೂ ಪರವಾಗಿಲ್ಲ, ನಾಳಿದ್ದಾದರೂ ಪರವಾಗಿಲ್ಲ, ನಾನು ಚಿಕಿತ್ಸೆಯನ್ನು ಮಾಡಿಸ್ಕೊತೀನಿ, ತೊಂದರೆ ಇಲ್ಲ ಅಂದ್ರೆ. ಇಲ್ಲ ಸರ್, ಎಷ್ಟು ದಿನ ಆಗುತ್ತೆ ರಿಪೇರಿ ಮಾಡೋದು ಗೊತ್ತಾಗಲ್ಲ ಅಂತ ಹೇಳಿದ್ರು. ಇದು ತದನಂತರ ನಾನು ಏನು ಮಾಡಿದೆ, ಕೋಆರ್ಡಿನೇಟರ್ ನಂಜುಂಡಸ್ವಾಮಿ ಅವರು ಕಾಲ್ ಮಾಡಿ ಹಿಂಗಾಗಿದೆ ಅಂತ ಹೇಳಿದೆ. ಇದು ನನಗೆ ಸಹ ಸಂಬಂಧ ಇಲ್ಲ, DR ಹತ್ರ ಮಾತಾಡಿ ಅಂತ ಹೇಳಿದ್ರು.
DRಗೆ ಕಾಲ್ ಮಾಡಿ ಮಾತಾಡಿದೆ. ನಂತರ ಇನ್ನೊಬ್ಬ ಸಂತೋಷ್ ಅಂತ ಒಬ್ಬರ ಸಿಬ್ಬಂದಿಗಳು ಫೋನ್ ಮಾಡಿ, ಸರ್ ನೀವೇ ಸ್ವತಃ ಚಿಕಿತ್ಸೆಗೆ ನೀವು ಸ್ಪಂದಿಸಿಲ್ವಂತೆ, ಯಾವುದು ಕೋಪರೇಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಸೀದಾ ಅಲ್ಲಿಗೆ ಹೋದೆ. ಏನೇನು ಡಾಕ್ಯುಮೆಂಟ್ಸ್ಗಳಿದೆ ಎಲ್ಲವನ್ನು ನಾನು DR ಕೊಟ್ಟಲಾಗಿ, ಓ ನಿಮ್ಮದು ಸತ್ಯ, ನಿಮ್ಮ ಕಡೆ ಸತ್ಯ ಇದೆ, ಅವ್ರು ಸುಳ್ಳು, ಆಸ್ಪತ್ರೆ ಸುಳ್ಳು ಹೇಳಿದ್ದಾರೆ, ದೂರು ಕೊಡಿ ಅಂತ ಹೇಳಿದ್ರು. ಇದಕ್ಕೆ ಮುಂಚಿತವಾಗಿ DHO Mohan sir ಅವ್ರಿಗೂ ಸಹ ನಾನು ಕರೆ ಮಾಡಿ ಮಾತಾಡಿದ್ದೆ. ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯದಲ್ಲಿ ಕರ್ತವ್ಯದಲ್ಲಿ ನಿರತರಾಗಿದ್ದರಿಂದ ಸೋಮವಾರ ಬಂದು ದೂರು ಕೊಡಿ ಅಂತ ಹೇಳಿದರು. ಹಾಗಾಗಿ ಇಂಥ ಆಸ್ಪತ್ರೆಗಳು, ಈ ಅರ್ಚನಾ ಆಸ್ಪತ್ರೆ ಏನಿದೆ, ಇದು ಹಿಂದೆನೂ ಕೂಡ ಹಿಂದೂ ಕೂಡ ಬರೀ ದುಡ್ಡುಗೋಸ್ಕರ ದಂಧೆ ಮಾಡ್ಕೊ ಬರ್ತಾ ಇರೋದು ಒಂದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ. ಹಾಗಾಗಿ ಈ ಆಸ್ಪತ್ರೆಯ ಮಾನ್ಯತೆ ರದ್ದು ಮಾಡಬೇಕು. ಜೊತೆಗೆ ಈ ವೈದ್ಯನ ಸರ್ಟಿಫಿಕೇಟ್ ಏನಿದೆ ಇದನ್ನು ಕೂಡ ರದ್ದು ಮಾಡಿ ಸಾರ್ವಜನಿಕವಾಗಿ ನಮಗೆ ನ್ಯಾಯ ಕೊಡಿಸ್ಬೇಕು. ಜೊತೆಗೆ ಹಣ ಮಾಡೋ ಉದ್ದೇಶ ಇದ್ದರೆ ಭಿಕ್ಷಾಟನೆ ಮಾಡಲಿ ಅವರು. ಈಗ ನಾವು ವೋಲ್ವೋ ಕಾರು, ಬೆನ್ಸ್ ಕಾರ್ ತಗೊಳ್ಳೋಕ್ಕೆ ಈ ಥರ ಮೋಸ ಮಾಡಿ ಲೂಟಿ ಮಾಡಿ ತಗೊಳ್ಳೋದಲ್ಲ, ನಿಯತ್ತಿಂದ ದುಡ್ದು ತಗೋಬೇಕು. ಇಂಥ ಡಾಕ್ಟ್ರುಗಳು ಇರೋದ್ರಿಂದ ಒಳ್ಳೆ ಒಳ್ಳೆ ವೈದ್ಯರಿಗೂ ಕೂಡ ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ಸರ್ಕಾರ, ಸಂಪುಟ ಇಲಾಖೆ ಅಧಿಕಾರಿಗಳಾಗ್ಬೋದು, ಸಚಿವರಾಗ್ಬೋದು, ಸೂಕ್ತ ಕ್ರಮ ತಕ್ಷಣದಲ್ಲೇ ಜಾರಿಗೊಳಿಸಿ ಕ್ರಮ ತಗೊಳ್ಬೇಕು ಅಂತ ನಾನು ಕೇಳ್ಕೊತೀನಿ.